ಎಲ್ರಿಗೂ ನಮಸ್ಕಾರ. MAM'S NEETI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ರಿಗೂ ಗೊತ್ತೇ ಇದೆ, ಇತ್ತೀಚೆಗೆ ಪರಮೇಶ್ವರ್ ಅಂದರೆ ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಪಿ ಎಸ್ ಐ ಎಕ್ಸಾಮ್ಸು ಸದ್ಯಕ್ಕೆ ಆಗೋದಿಲ್ಲ ಅಂತ. ಅದಕ್ಕಿಂತ ಹಿಂದೆ P C exams around four thousand ಬರುತ್ತೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಆ್ಯಂಡ್ ಲಾಸ್ಟ್ ಸೆಷನಲ್ಲಿ, ವಿಂಟರ್ ಸೆಷನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹತ್ತತ್ರ ಇಪ್ಪತ್ನಾಲ್ಕು ಸಾವಿರ ಪೋಸ್ಟ್ಗಳು ಖಾಲಿ ಇದೆ, ಅವುಗಳನ್ನೆಲ್ಲ ಫಿಲ್ ಮಾಡಬೇಕಂತ ಹೇಳಿದರು. ಹೀಗೆ ದಿನಕ್ಕೆ ಒಂದೊಂದು ರೀತಿಯ ಸ್ಟೇಟ್ಮೆಂಟ್ಸ್ ಬರ್ತಿದೆ, ಬಟ್ ಯಾವುದ್ರಲ್ಲೂ ಕ್ಲಾರಿಟಿ ಇಲ್ಲ. ಎಕ್ಸಾಮ್ ಆಗುತ್ತೋ ಇಲ್ವೋ ಅನ್ನೋದು ಸ್ಟೂಡೆಂಟ್ಸ್ಗಳ ಮನಸ್ಸಲ್ಲಿ ಒಂಥರ ಗೊಂದಲನ ಸೃಷ್ಟಿ ಮಾಡ್ತಾ ಇದೆ. ಈಗ ಕೆಲವು ಯೂಟ್ಯೂಬರ್ಸ್ ಏನು ಮಾಡ್ತಿದ್ದಾರೆ ಅಂದರೆ, ಆ ಎಕ್ಸಾಮ್ ಬರುತ್ತೆ, ಈ ಎಕ್ಸಾಮ್ ಬರುತ್ತೆ ಅಂತ ಹೇಳಿ ಏನೇನೋ ರೀಲ್ಸ್ ಮಾಡೋದಾಗಲಿ, ಇನ್ನೊಂದು ವೀಡಿಯೋ ಮಾಡೋದಾಗಲಿ ಮಾಡ್ತಾ ಇದ್ದಾರೆ. ಬಟ್ ನಾನು ಅದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ. ಬಟ್ ಸ್ಟೂಡೆಂಟ್ಸ್ಗೆ ರಿಯಾಲಿಟಿನ ಅರ್ಥ ಮಾಡ್ಕೊಳ್ಳೋದು ಒಬ್ಬ ಎಜುಕೇಟರ್ ಅಥವಾ ಒಬ್ಬ ಟ್ಯೂಟರ್ದು ಕರ್ತವ್ಯ ಆಗಿರುತ್ತೆ. ಜಸ್ಟ್ because ಏನೋ ಒಂದು ಓಡುತ್ತೆ ನಮ್ಮದು ರೀಲ್ಸು ಅಥವಾ ನಮ್ಮ ಮಾತನ್ನ ಸ್ಟೂಡೆಂಟ್ ಬಿಲೀವ್ ಮಾಡ್ತಾರೆ ಅಂತ ಸುಮ್ಮನೆ ಏನೇನೋ ಹೇಳಬಾರ್ದು. ಸೊ ನೋಡಿ, ಆ್ಯಸ್ ಆಫ್ ನಾವು ಒಂದರಿಂದ ಒಂದೂವರೆ ತಿಂಗಳ ತನಕನೂ ಸದ್ಯಕ್ಕೆ ಯಾವುದು ನೋಟಿಫಿಕೇಷನ್ ಇದೆ ಅಂತ ಸರ್ಕಾರ ಹೇಳಿಲ್ಲ. ಬಟ್ ಸಡನ್ನಾಗಿ ಮತ್ತೆ ಡಿಸಿಷನ್ ತಗೊಂಡು ನೋಟಿಫಿಕೇಷನ್ ಬಂದರೂ ಬರಬಹುದು. ಬಟ್ ಈ ಮೂಮೆಂಟಲ್ಲಿ ನೀವು ಓದದೆ ಸುಮ್ಮನೆ ಕೂತ್ಕೊಂಡ್ರೆ ಲಾಸು ನಿಮಗೆ. ಯಾಕಂತಂದರೆ ನೀವೊಬ್ಬರು ಓದಿರೋದಿಲ್ಲ, ಬಟ್ ನಿಮ್ಮ ಥರ ಕಾಂಪಿಟೇಟರ್ಸ್ ಇನ್ನು ಹತ್ತು ಜನ ಓದಿರ್ತಾರೆ. ಅಂದರೆ ನೀವು ಆ ಹತ್ತು ಜನದ ಲಿಸ್ಟ್ ಬಿಟ್ಟಾಗ ಹನ್ನೊಂದನೇವರು ಆಗಿಬಿಡ್ತೀರ. ಸೊ ಹಾಗಾಗಿ ಈಗ ಸೀಸನ್ ಡ್ರೈ ಇರಲಿ, ನೋಟಿಫಿಕೇಷನ್ ಇಲ್ಲದೆ ಇರಲಿ, study, you have to study ಅಷ್ಟೆ. ಯಾಕಂತಂದರೆ ಅರ್ಜುನ ಶಸ್ತ್ರಾಭ್ಯಾಸ ಮಾಡದೆ ಲಾಸ್ಟ್ ಮೂಮೆಂಟಲ್ಲಿ ಓದ್ತೀನಿ ಅಂದರೆ ಆಗೋದಿಲ್ಲ. ಅವರು ದಿನಾ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ನೀವು ಕೂಡ ಎವ್ರಿ ಡೇ ರಿವಿಷನ್ ಮಾಡಿ. ಈಗ ನಿಮ್ಮ ಕೆಲಸ ಏನು? ಕೇವಲ ಓದೋದು ಒಂದೇ. ನಾನಿಲ್ಲಿ ನಿಮಗೆ ಮೋಟಿವೇಶನ್ ಮಾಡೋಕ್ಕೆ ಬಂದಿಲ್ಲ. I just I am here to say the reality. ಯಾಕಂದರೆ ನಾನು ಮಾಡಿದಂತಹ ತಪ್ಪನ್ನ ನೀವು ಮಾಡಬಾರ್ದು ಅಂತಲೇ ನಾನು ಈ ಮ್ಯಾಮ್ಸ್ ನೀತಿನ ಚಾನೆಲ್ನ ಓಪನ್ ಮಾಡಿದ್ದು. ಅದರಿಂದ ನಿಮಗೆ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊತೀನಿ. ಸೊ ಇದರಲ್ಲಿ ನಿಮ್ಗಳದ್ದು ಪಾತ್ರ ಎಷ್ಟಿರುತ್ತೆ ಅಂದರೆ, ಈಗ ಎರಡರಿಂದ ಮೂರು ವರ್ಷ ಆಲ್ರೆಡಿ ಓದಿರ್ತೀರ. ಯಾಕಂದರೆ ಡ್ರೈಸ್ ನಮ್ಮದು ಈ ಒಂದು twenty three twenty four twenty ಫೈವಲ್ಲಿ ಯಾವುದು ನೋಟಿಫಿಕೇಷನೇ ಬರಲಿಲ್ಲ, ಅದು ನಮ್ಮ ಬ್ಯಾಡ್ ಲಕ್. ಬಟ್ ನೆಕ್ಸ್ಟು ಬರೋ ಸಾಧ್ಯತೆಗಳು ಹೆಚ್ಚಿದೆ. ಯಾಕಂತಂದರೆ ರಿಟೈರ್ಮೆಂಟ್ ಆಗೋರು ಇದ್ದೇ ಇರ್ತಾರೆ, ಆ ಪೋಸ್ಟ್ನ ತುಂಬಿಸ್ಲೇಬೇಕು. ಮತ್ತು ಪ್ರತಿ ವರ್ಷ ಸರ್ಕಾರ ಇಷ್ಟು ರೆಕ್ರೂಟ್ಮೆಂಟ್ ಮಾಡಬೇಕು ಅನ್ನೋ ರೂಲ್ಸ್ ಇರುತ್ತೆ, ಅದನ್ನು ಅವರು ಫುಲ್ಫಿಲ್ ಮಾಡಲೇಬೇಕು. ಸೊ ಹಾಗಾಗಿ ಎವ್ರಿ ಡೇ ಓದ್ತಾ ಇರಿ. ಇವು ನಿಮ್ಮ ಪೇರೆಂಟ್ಸ್ದು ಹಾರ್ಡ್ ಅರ್ನ್ಡ್ ಮನಿನ ಯೂಸ್ ಮಾಡಿಕೊಂಡು ನೀವು ಕೋಚಿಂಗ್ ತೊಗೊಳ್ತಿರ್ತೀರೋ ಅಥವಾ ಪಿ ಜಿಯಲ್ಲಿ ಇರ್ತೀರೋ, ಅಟ್ಲೀಸ್ಟ್ ಅವ್ರದ್ದು ಆ ದುಡ್ಡಿಗೆ ಬೆಲೆ ಕೊಟ್ಟಾದರೂ ನೀವು ನಿಮ್ಮ ಸ್ಟಡೀಸ್ನ ಪ್ರಾಪರಾಗಿ ಮಾಡಿ. ಯಾಕಂತಂದರೆ ಯಾವುದೋ ಒಂದು ಪೋಸ್ಟು ನೀವು ಪ್ರಾಪರಾಗಿ ಓದಿದರೆ ಹಾಗೇ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈಗ next two fifty K A S ಬರುವ ಸಾಧ್ಯತೆಗಳಿದೆ ಅನ್ನೋ ಒಂದು ಮಾತು ಕೂಡ ಇದೆ. P C exams, V A ಆಗಿರ್ಬೋದು, group C exams, P S I, E S I, there are so many exams. ಜೊತೆಗೆ ಸಬ್ ರಿಜಿಸ್ಟ್ರಾರ್ಸು, ಯಾವುದೋ ಒಂದು ಎಕ್ಸಾಮು ನಿಮ್ದು ಆಗಬೇಕು. ಸಿ, ಇನ್ನೊಂದು ಹೇಳ್ತೀನಿ, most of the people degree ಗ್ರ್ಯಾಜುಯೇಟ್ಸೇ ಈ ಫೀಲ್ಡಿಗೆ ಬಂದಿರ್ತೀರ. ಯಾಕೆ ಸ್ಟೇಟ್ ಎಕ್ಸಾಮ್ಸ್ಗೆ ವೆಯ್ಟ್ ಮಾಡ್ತೀರಾ? Central exams S S C ಬರೀರಿ ಅಥವಾ ರೈಲ್ವೆ ಎಕ್ಸಾಮ್ಸ್ ಬರೀರಿ ಅಥವಾ I B, ತುಂಬ ಎಕ್ಸಾಮ್ಸ್ ಇದೆ. ಯಾವುದೋ ಒಂದು ಎಕ್ಸಾಮ್ ಆಗುತ್ತೆ ನೀವು ಪ್ರಾಪರಾಗಿ ಸ್ಟಡಿ ಮಾಡಿದರೆ. ಸಿ, ನಾನು ಮಾಡಿದ ಒಂದು ಮಿಸ್ಟೇಕ್ ಏನು ಗೊತ್ತಾ? ಯು ಪಿ ಎಸ್ ಸಿ ಅಥವಾ ಕೆ ಪಿ ಎಸ್ ಸಿ ಅಂತಲೇ ಕೂತ್ಕೊಂಡೆ. My bad luck, I couldn't make it in the list. So ಹಾಗಾಗಿ ನೀವು ದಯವಿಟ್ಟು ಈ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ಯಾವುದೋ ಒಂದು ಜಾಬ್ ಯಾವುದೋ ಒಂದು ಜಾಬ್ನು ತೊಗೊಂಡ್ರೂ ಕೂಡ ನಿಮಗೆ ಒಂದು ಸ್ಟೆಬಿಲಿಟಿ ಬರುತ್ತೆ, ಓಕೆ ನನ್ನ ಹತ್ರ ಜಾಬ್ ಇದೆ ಅನ್ನೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಎಕ್ಸಾಮ್ ಇನ್ನು ಮುಂದಿದೆ, ನಾಳೆ ನಾಡ್ದು ಆ ಗೋಜಿಗೆ ಹೋಗಬೇಡಿ. ನೋಟಿಫಿಕೇಷನ್ ಬಂದಾಗ ವೆಬ್ಸೈಟಲ್ಲಿ ನಿಮಗೂ ಗೊತ್ತಾಗೇ ಗೊತ್ತಾಗುತ್ತೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀರಾ ಅಲ್ವಾ? ಈಗ ನೋಡಿ, ನಾಳೆ ನೋಟಿಫಿಕೇಷನ್ ಬಂದ್ರೇನು, ಇವತ್ತು ಬಂದ್ರೇನು, ನೀವು ನಿಮ್ಮ ಪ್ರಿಪ್ರೇಷನ್ನ ಮಾಡ್ತಾ ಇರಿ. ನೋಟಿಫಿಕೇಷನ್ ಬಂದಿಲ್ಲ ಅಂತ ಹೇಳಿಬಿಟ್ಟು ಊರಿಗೆ ಹೋಗಿ ಕೂತ್ಕೊಳ್ಳೋದು ಅಥವಾ ಲೈಬ್ರರಿಗೆ ಸುಮ್ಮನೆ ಹೋಗೋದು, ಅಲ್ಲಿ ಮೂವೀಸ್ ನೋಡೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಯಾಕಂತಂದರೆ ತಪ್ಪು ನಾನು ಮಾಡಿದ್ದೀನಿ, ಆ ತಪ್ಪನ್ನ ನೀವು ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ಬಟ್ ಅದೇ ತಪ್ಪನ್ನ ಮತ್ತೆ ನೀವು ಮಾಡ್ತೀನಿ ಅಂತ ಅಂದರೆ ನಿಮ್ಮಿಷ್ಟ. ಸಿ, ಗೌರ್ಮೆಂಟ್ ಜಾಬ್ ತೊಗೊಳಕ್ಕೆ ಬಂದಿರೋರು ಗೌರ್ಮೆಂಟ್ ಸರ್ವೆಂಟ್ಸೇ ಆಗಬೇಕು, not a tutor. And ಹತ್ತು ಲಕ್ಷ ಜನ ಆಸ್ಪರೆಂಟ್ಸ್ ಇರ್ತಾರೆ, ಅದ್ರಲ್ಲಿ ಒಂದು ಸಾವಿರ ಜನ ಮಾತ್ರ ಟ್ಯೂಟರ್ಸ್ ಆಗ್ತಾರೆ ಇಲ್ಲ ಮೆಂಟರ್ಸ್ ಆಗ್ತಾರೆ. ಇನ್ನು ಉಳಿದಿರೋರು ಒಂದು ಸಾವಿರ ಜನ, ಎರಡು ಸಾವಿರ ಜನ ಜಾಬ್ ತೊಗೊಳ್ತಾರೆ, ಉಳಿದಿರೋರು ಅನ್ಎಂಪ್ಲಾಯ್ಮೆಂಟ್ಸ್ ಆಗ್ತಾರೆ. ಸೊ ಹಾಗಾಗಿ ಏನು ಅಂತಂದರೆ, ಯಾವುದೋ ಒಂದು ಜಾಬ್ ಆ್ಯಸ್ ಆಫ್ now, ನೀವು K P S C aspirant ಆಗಿರಿ, ಯು ಪಿ ಎಸ್ ಸಿ ಅವರಾಗಿರಿ, ಇನ್ನೊಂದಾಗಿರಿ, ಬಟ್ have a job. ಆಮೇಲೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಯಾಕೆಂದರೆ ತುಂಬ ಜನ ನನ್ನ ಜೂನಿಯರ್ಸ್ ಅಥವಾ friends U P S C, K P S ಸಿಗೆ ಅಂತ ಬಂದರು, ಪಿ ಎಸ್ ಐ ಆದರು, ಪಿ ಸಿಗಳಾದರು, but as of now they are happy with, even though full ಅವರಿಗೆ ಕನಸನ್ನು ಅವ್ರ ಗುರಿ ಬೇರೆ ಇದ್ರೂ ಕೂಡ ಅಟ್ಲೀಸ್ಟ್ ಒಂದು ಕೈಯಲ್ಲಿ ಕೆಲಸ ಇದೆಯಾ, ಆ ಒಂದು ಸೆಕ್ಯೂರಿಟಿ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ನ ಬೂಸ್ಟ್ ಮಾಡಿರುತ್ತೆ. ನನ್ನ ಸ್ಟೂಡೆಂಟ್ಸ್ ಎಲ್ಲರೂ ಪಾಸ್ ಆಗಬೇಕು ಅನ್ನೋದೇ ನಂದೊಂದು ಆಸೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ದಯವಿಟ್ಟು ಓದಿ, ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. ಆ್ಯಂಡ್ ಯಾರೋ ಒಬ್ರು ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಅದು ಯಾವುದಕ್ಕೂ ಗಮನ ಕೊಡಬೇಡಿ. ಇವತ್ತೇ ಎಕ್ಸಾಮ್ ಕೊಟ್ಟರು ನಾನು ಪಾಸ್ ಆಗ್ತೀನಿ ಅನ್ನೋ ಥರ ನೀವು ಓದಬೇಕು. ಸಿ, ಮೋಟಿವೇಶನ್ ಅಂತೂ ಮಾಡುವಷ್ಟು ನನಗೆ ಪೇಷನ್ಸು ಇಲ್ಲ, ಇನ್ನೊಂದು ಇಲ್ಲ. ಯಾಕಂದರೆ ಮೋಟಿವೇಶನ್ನು ಬರೀ ನಿಮಗೆ ಈ ಫೀಲ್ಡಿಗೆ ಬರೋಕ್ಕೆ ಪುಷ್ ಮಾಡುತ್ತೆ. ಇಲ್ಲಿ it's all about you. ನಾನು ಬಂದ್ಬಿಟ್ಟು ಅದು ನೀವು ಪಾಸ್ ಆಗೇ ಆಗ್ತೀರಾ, I won't give all the bullshits. Hard work ಮಾಡಿ, ಕನ್ಸಿಸ್ಟೆನ್ಸ್ ಆಗಿರಿ, ಪರ್ಸಿಸ್ಟೆನ್ಸ್ ಆಗಿದ್ದರೆ ಮಾತ್ರ ಪಾಸ್ ಆಗ್ತೀರಾ. ಸುಮ್ಮನೆ ಯಾವುದೋ ನಾಲ್ಕು ಒಳ್ಳೆ ಮಾತು ಕೇಳಿದ ತಕ್ಷಣ ಅಥವಾ ಮೋಟಿವೇಶ್ನಲ್ ವರ್ಡ್ಸು ನಿಮ್ಮ ತಲೆಗೆ ಹೋಗಿದ ತಕ್ಷಣವೇ ಪಾಸ್ ಆಗೋದಾಗಿದ್ದರೆ ಆಸ್ಪಿರೆಂಟ್ಸ್ ಎಲ್ಲರೂ ಪಾಸ್ ಆಗಿರೋರು. It won't work like that. So realistic ಆಗಿರಿ, ಎಕ್ಸಾಮ್ನ ಸೀರಿಯಸ್ ಆಗಿ ತಗೊಳ್ಳಿ, ಓದ್ಕೊಳ್ಳಿ. That's all for the day. ತುಂಬ ಆಯಿತು ಇವತ್ತು ಹೇಳಿದ್ದು. ಸಿ, ಓದಿದ್ರೆ ಡೆಫಿನೆಟ್ಲಿ ಏನೋ ಒಂದು ಕೆಲಸ ಸಿಗುತ್ತೆ. I can assure you that. ಏನೋ ಒಂದು ಕೆಲಸ, ಅದು ಟ್ಯೂಟರೋ, ಮೆಂಟರೋ ಅಥವಾ ಡಿ ಸಿನೋ, ಎ ಸಿನೋ, ಪಿ ಸಿನೋ, whatever it is, you will get a job. ಓದದೆ ಸುಮ್ಮನೆ ಓತ್ಲಾ ಹೊಡ್ಕೊಂಡು ಇಲ್ಲಿಂದ ಅಲ್ಲಿಗೆ ತಿರ್ಗಾಡ್ತಾ ಇದ್ದರೆ ಏನೂ ಮಾಡೋಕ್ಕಾಗೋದಿಲ್ಲ. Trust me in this. So make sure that you will start preparing seriously and you will be in the list. Thank you one and all.